ತಾಯಿ ತಂದೆಗಳೆಣಿಸೆ ಮೊದಲ ಗುರುಗಳು, ಪಾರ್ವತೀ ಭವರಿಳೆಯಲಿ ಪರಮ ಗುರುಗಳು. ತಾಯಿ ತಂದೆಗಳೆಣಿಸೆ ಮೊದಲ ಗುರುಗಳು, ಪಾರ್ವತೀ ಭವರಿಳೆಯಲಿ ಪರಮ ಗುರುಗಳು. ಕೂಲಿಯವರ ಜಗದಿ ಗುರುವೆನೇ ದ್ರೋಹವು, ವಿಶ್ವದಾಭಿರಾಮ ಕೇಳುವೇಮ. ಕೆಡುಗುಣಗಳನ್ನೆಲ್ಲ ಕೈ ಹಿಡಿದು ಶಿಕ್ಷಿಸಿ ಪರಮ ಪದವಿಯ ಸಿದ್ಧಪಡಿಸಿ ತೋರುವ. ಕೆಡುಗುಣಗಳನ್ನೆಲ್ಲ ಕೈ ಹಿಡಿದು ಶಿಕ್ಷಿಸಿ ಪರಮ ಪದವಿಯ ಸಿದ್ಧಪಡಿಸಿ ತೋರುವ. ಅಂಥ ಗುರುವನು ಬೇಡಿ ಅಪರೋಕ್ಷ ಹೊಂದಿರೋ ವಿಶ್ವದಾಭಿರಾಮ ಕೇಳುವೇಮ. ಹಾಲ ಸೇರಿದ ನೀರು ಹಾಲಾಗಿ ರಾಜಿಪುದು, ಗುರುವಿನಿಂದಂತೆ ಶಿಷ್ಯ ಕೋವಿದನಹನು. ಹಾಲ ಸೇರಿದ ನೀರು ಹಾಲಾಗಿ ರಾಜಿಪುದು, ಗುರುವಿನಿಂದಂತೆ ಶಿಷ್ಯ ಕೋವಿದನಹನು. ಸಾಧು ಸಜ್ಜನರ ಸಂಗತಿಗಳೀ ರೀತಿ ವಿಶ್ವದಾಭಿರಾಮ ಕೇಳುವೇಮ.
ಅಲ್ಲ ಅಲ್ಲ ಗುರುಗಳು ಕಾಗುಣಿತವ ಹೇಳೆ, ಶಾಸ್ತ್ರಸಾರಗಳನ್ನು ಚೆನ್ನಾಗಿ ಓದಿ ಹೇಳೆ. ಅಲ್ಲ ಅಲ್ಲ ಗುರುಗಳು ಕಾಗುಣಿತವ ಹೇಳೆ, ಶಾಸ್ತ್ರಸಾರಗಳನ್ನು.
ರಾಮಲಿಂಗಾರೆಡ್ಡಿ ಸಾಹೇಬರು ಬಂದಿದ್ದಾರೆ ಹಾಗೂ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಶರತ್ ಬಚ್ಚೇಗೌಡ ಸರ್ ಅವರು ಬಂದಿದ್ದಾರೆ ಹಾಗೂ ಹಿರಿಯ ಮುಖಂಡರು, ತಾಲೂಕಿನ ರೆಡ್ಡಿ ಕುಲಬಾಂಧವರೆಲ್ಲನೂ ಕೂಡ ಬಂದು ಇವತ್ತು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಉದ್ದೇಶ ಒಂದೇ ಇತ್ತು, ಇದು ನೂರನೇ ವರ್ಷದ ಆ, ರೆಡ್ಡಿ ಜನಸಂಘದ ಒಂದು ಸ್ಥಾಪನಾ ದಿನ.
ಜಯಂತಿ
ಸ್ಥಾಪನಾ ದಿನ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೊಸಕೋಟೆ ತಾಲೂಕಿನಲ್ಲಿ ಇವತ್ತು ಪ್ರಪ್ರಥಮ ಬಾರಿಗೆ ರೆಡ್ಡಿ ಸಮುದಾಯದ ಎಲ್ಲರೂ ಕೂಡ ಸೇರಿ ಎಲ್ಲ ಐದು ತಾಲೂಕುಗಳು ಅಂದ್ರೆ ಕಸಬಾ ಇದೆಯಲ್ಲ ನಮ್ದು ಕಸಬಾ ಹೋಬಳಿಗಳು ಎಲ್ಲರೂ ಸೇರ್ಕೊಂಡು ನಾವೆಲ್ಲ ಅದ್ದೂರಿಯಾಗಿ ಇವತ್ತು ಕಾರ್ಯಕ್ರಮವನ್ನ ಮಾಡಿ, ಮುಖ್ಯ ಉದ್ದೇಶ ಒಂದೇ, ರೆಡ್ಡಿ ಸಮಾಜದ ಕುಲಬಾಂಧವರು, ರೆಡ್ಡಿ ಸಮುದಾಯ ಒಂದು ಯಾವ ಒಂದು ಹಂತದಲ್ಲಿಯೂ ಕೂಡ ಕೆಳಗೆ ಬಾಗಬಾರದು, ನಾವ್ ಯಾವತ್ತಿದ್ರು ಕೈ ಕೈಯಿಂದ ಕೊಡ್ತಕ್ಕಂಥವ್ರೆ ಪಡಿತಕ್ಕಂಥವ್ರಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಇನ್ನೊಂದು ರೀತಿಯಲ್ಲಿ ನಾವು ಕೆ- ಬೇಕಾಗಿರ್ತಕ್ಕಂಥ ನಮ್ಮ ಸಮುದಾಯಕ್ಕೆ ಅನುಕೂಲಗಳನ್ನ ಮತ್ತೆ ಆಗ್ಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ದೀವಿ ಶಾಸಕರ ಹತ್ರ ಹಾಗೂ ಸಚಿವರ ಹತ್ರ.
ಹೋಬಳಿ
ಮೊದಲನೇದಾಗಿ ನಮ್ಗೆ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಿಕೊಡಕ್ಕೆ ಜಾಗ ಕೇಳಿದ್ದೀವಿ, ಅದಕ್ಕೆ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಎರಡನೇದಾಗಿ ನಮ್ಗೆ ಒಂದು ಜಾಗವನ್ನ ಕೇಳಿದ್ದೀವಿ, ಆ ಜಾಗನೂ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಎಲ್ಲ ಸಮುದಾಯಗಳಿಗೆ ಯಾವ ರೀತಿ ಅನುಕೂಲಗಳನ್ನ ತಳಮಟ್ಟಕ್ಕೂ ಕೂಡ ತಲುಪಿಸ್ತೇವೆ ಅಂತ ಹೇಳಿದ್ರು, ಅದೇ ರೀತಿಯಾಗಿ ಸಹ ಸೌಲಭ್ಯಗಳನ್ನ ಸೌಕರ್ಯಗಳನ್ನ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆ ಮಾಡಿದ್ದಾರೆ. ತುಂಬಾ ಸಂತೋಷ ಆಗಿದೆ ನಮ್ಗೆಲ್ಲರೂ ಕೂಡ. ಇವತ್ತಿನ ದಿನ ಅದ್ದೂರಿಯಾಗಿ ಹೊಸಕೋಟೆ ತಾಲೂಕಿನ ಎಲ್ಲ ರೆಡ್ಡಿ ಕುಲ ಬಾಂಧವರು ಬಂದು ಸಭೆಯಲ್ಲಿ ಭಾಗವಹಿಸಿ ಸಭೆಯನ್ನು ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ. ತಾವು ಕೂಡ ಪತ್ರಿಕಾ ಮಿತ್ರರು ಕೂಡ ನಮಗೆ ಸಹಾಯವನ್ನ ಸಹಕಾರವನ್ನ ನೀಡಿದಿರಾ. ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ.
ಶ್ರೀ ಶ್ರೀ ವೇಮನ ಜಯಂತಿಯನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಹಬ್ಬವಾಗಿ ಆಚರಣೆ ಮಾಡ್ತಾ ಇದ್ವಿ. ಬೆಳಗ್ಗೆ ಎಂಟು ಗಂಟೆಯಿಂದ ಅನಗಂಡಳ್ಳಿ ಹೋಬಳಿಯಿಂದ ಬೈಕ್ ರ್ಯಾಲಿ, ಸುಮಾರು ನೂರಾರು ವಾಹನಗಳ ಮುಖಾಂತರ ನಾವು ಬೈಕ್ ರ್ಯಾಲಿಯನ್ನು ಮಾಡಿ ಕೆ ಇ ಬಿ ಸರ್ಕಲ್ ಇಂದ ತಾಲೂಕು ಆಫೀಸ್ವರೆಗೂ ವೇಮನ ಕುಂಭ ಮೆರವಣಿಗೆಯನ್ನು ಮಾಡಿ ತಾಲೂಕು ಆಫೀಸ್ ಮುಂಭಾಗದಲ್ಲಿ ಒಂದು ವೇದಿಕೆ ಮುಖಾಂತರ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ನಮ್ಮ ರೆಡ್ಡಿ ಸಮಾಜದವರು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಈ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಯಶಸ್ವಿಗೊಳಿಸ್ಬೇಕಂದ್ರೆ ನಮ್ಮ ಜನಪ್ರಿಯ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿಯವರು ಹಾಗೂ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಇಬ್ಬರು ಬಂದು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಒಂದು ಅಭಿನಂದನೆಗಳು ಸಲ್ಲಿಸ್ತಾ, ಇವತ್ತು ನಮ್ಮ ಹೊಸಕೋಟೆ ತಾಲೂಕಲ್ಲಿ ಇದು ನೂರನೇ ವರ್ಷ ನಮಗೆ ವೇಮನ ಸ್ಥಾಪನೆ ಮಾಡಿತ್ತು. ನೂರು ವರ್ಷ ಇವತ್ತು ಈ ತಿಂಗಳಿಗೆ ಈ ನೂರನೇ ವರ್ಷಕ್ಕೆ ಇವತ್ತು ಹೊಸಕೋಟೆ ತಾಲೂಕಲ್ಲಿ ವಿಜೃಂಭಣೆಯಿಂದ ವೇಮನ ಜಯಂತಿಯನ್ನು ಮಾಡಿದ್ದೀವಿ. ಇವತ್ತು ನಮ್ಮ ಬೇಡಿಕೆಗಳಿತ್ತು, ನಮಗೆ ಒಂದು ಚೌಲ್ಟ್ರಿ ಕಟ್ಟಬೇಕು, ಮಿನಿ ಸಮುದಾಯ ಭವನ. ನಾನು ಶಾ ಶಾಸಕರ ಹತ್ರ ನಾವೆಲ್ಲ ಕೇಳಿಕೊಂಡಾಗ ಶಾಸಕರು ಖಂಡಿತ ಮಾಡಿಕೊಡ್ತೀನಿ ಆ ಜಾಗವನ್ನು ಅಂತ ಹೇಳಿದ್ದಾರೆ. ಅದೇ ರೀತಿ ನಮ್ಮ ಸಚಿವರು ಜಾಗ ನಿಗದಿ ಪಡ್ಕೊಂಡ್ ಬಂದ್ರೆ ನಾವೆಲ್ಲ ನಿಂತ್ಕೊಂಡು ಸಮಾಜದವರೆಲ್ಲ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ವರ್ಷ ಒಂದು ವರ್ಷದಲ್ಲೇ ನಾನು ಚೌಲ್ಟ್ರಿಯನ್ನು ನಿರ್ಮಾಣ ಪೂರ್ಣಗೊಳಿಸ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಸಮುದಾಯವರು ಹೇಳಿದ್ದಾರೆ. ಅದೇ ರೀತಿ ನಮಗೆ ಒಂದು ಸ್ಟ್ಯಾಚು ಅನ್ನು ಮಾಡಿಕೊಡ್ಬೇಕು ಒಳ್ಳೆ ಜಾಗದಲ್ಲಿ ಅಂತ ಹೇಳಿದ್ದೀವಿ. ವೇಮನ ಸ್ಟ್ಯಾಚು ಅದು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಸಮಾಜಕ್ಕೆ ಆಗುವ ಅನುಕೂಲತೆಗಳನ್ನು ನಮ್ಮ ಶಾಸಕರು ಕೂಡ ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಸಚಿವರು ಕೂಡ ನಿರಂತರವಾಗಿ ನಮ್ಮ ಸಮಾಜದ ಮೇಲೆ ಭರವಸೆಗಳು ಕೊಡ್ತಾ, ಅದೇ ರೀತಿ ನಮ್ಮ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ಕುಪೇಂದ್ರ ರೆಡ್ಡಿ ಅವರು, ಸತೀಶ್ ರೆಡ್ಡಿ ಅವರು, ವಿಶ್ವನಾಥ್ ಅವರು, ರಾಮಮೂರ್ತಿ ಅವರೆಲ್ಲ ಸೇರಿ ಇವತ್ತು ನಮಗೆ ಮೆಡಿಕಲ್ ಕಾಲೇಜ್ ಕೂಡ ಈ ವರ್ಷ ಪ್ರಾರಂಭ ಆಗ್ತದೆ. ಇವತ್ತು ನಮ್ಮ ಸಮಾಜ ಇಡೀ ರಾಜ್ಯಾದ್ಯಂತ ಒಂದು ಬೃಹತ್ಕಾರದಲ್ಲಿ ಒಂದು ಸಮಾವೇಶ ಕೂಡ ಮಾಡಿದ್ದೀವಿ. ಅದೇ ರೀತಿ ನಮ್ಮ ತಾಲೂಕಲ್ಲಿ ಕೂಡ ಇವತ್ತು ಒಂಥರ ನಮ್ಗೊಂಥರ ಸಮಾವೇಶದಲ್ಲಿ ಜನ ಸೇರಿದಂಗೆ ಇತ್ತು. ಇದು ನಿಜವಾಗ್ಲೂ ನಮ್ಮ ಸಮಾಜದ ಎಲ್ಲರಿಗೂ ನಾನು ಮತ್ತೊಮ್ಮೆ ಅವರಿಗೆ, ನಮ್ಮ ಸಮಾಜದವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ನಾನು ಎರಡು ಮಾತಾಡೋದು ಮಾತಾಡಲು ಅವಕಾಶ ಕೊಟ್ಟಂತ ನಿಮಗೆಲ್ಲರಿಗೂ ವಂದನೆಗಳು ಸಲ್ಲಿಸ್ತಾ ಇದ್ದೀನಿ.